ಬಹುನಿರೀಕ್ಷಿತ S S L C ಫಲಿತಾಂಶ ಇವತ್ತು ಅಧಿಕೃತವಾಗಿ ಪ್ರಕಟವಾಗಿದೆ. ಸುದ್ದಿಗೋಷ್ಠಿ ನೀಡುವ ಮೂಲಕ ಎಸ್ಎಸ್ಎಲ್ಸಿ ಫಲಿತಾಂಶ ಅಧಿಕೃತವಾಗಿ ಪ್ರಕಟವಾಗಿದ್ದು, ಬಾಗಲಕೋಟೆ ವಿದ್ಯಾರ್ಥಿನಿ ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿದ್ದಾಳೆ. ಬಾಗಲಕೋಟೆ ವಿದ್ಯಾರ್ಥಿನಿ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ತೆಗೆದುಕೊಂಡಿದ್ದಾರೆ. ಅಂಕಿತಾ ಬಸಪ್ಪ ಕಣ್ಣೂರ ಇಡೀ ರಾಜ್ಯಕ್ಕೆ ಇವತ್ತು ಫಸ್ಟ್ ಬಂದಿರುವಂತಹ ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯಾಗಿದ್ದಾರೆ. ಮುಧೋಳ ತಾಲೂಕಿನ ವಜ್ರಮಟ್ಟಿ ಗ್ರಾಮದ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಕಣ್ಣೂರ ಇನ್ನು ಇಡೀ ರಾಜ್ಯಕ್ಕೆ ಫಸ್ಟ್ ಬಂದಿದ್ದು. ಮೆಳ್ಳಿಗೇರಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿನಿ ಈಕೆ. ಇನ್ನು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ಗಳಿಸಿ ಖ್ಯಾತಿಯನ್ನ ಪಡೆದುಕೊಂಡಿದ್ದಾರೆ ಅಂಕಿತಾ ಬಸಪ್ಪ ಕಣ್ಣೂರ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಳ್ಳಿಗೇರಿ, ವಜ್ರಮಟ್ಟಿ ಗ್ರಾಮಗಳಲ್ಲಿ ಇನ್ನು ಬಹುತೇಕ ಇನ್ನು ಪ್ರತಿಭಾವಂತ ವಿದ್ಯಾರ್ಥಿನಿ ಅಂತಲೇ ಈಕೆ ಹೆಸರುವಾಸಿಯಾಗಿದ್ಲು. ಇದೀಗ ಇಡೀ ರಾಜ್ಯಕ್ಕೆ ಫಸ್ಟ್ ಬರೋ ಮೂಲಕ ಅಂಕಿತಾ ಬಸಪ್ಪ ಕಣ್ಣೂರ ನಿಜಕ್ಕೂ ಇಡೀ ರಾಜ್ಯಕ್ಕೆ ಗೌರವವನ್ನ ತಂದಿದ್ದಾಳೆ.
ಒಂದಿಟ ಒಂದು ಸೆಕೆಂಡ್.
ಹಂಗೆ ನಿಮ್ಮ ಹೆಸರು?
ಸರ್, ಅಂಕಿತಾ ಬಸಪ್ಪ ಕೊನ್ನೂರ್ ಅಂತ ಸರ್.
ನಿಮ್ಮ ಊರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ನಿಮ್ಮ ಸ್ಕೂಲ್ ಯಾವ್ದು?
ಸರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೆಳ್ಳಿಗೇರಿ ಸರ್, ತಾಲೂಕು ಮುಧೋಳ.
ಹ್ಞೂ ಹ್ಞೂ ನಿಮ್ಗೆ ಖುಷಿ ಭಾಳ ಆಗೈತೆ ರೀ?
ಕಟ ಇದು ಮಾಡತ್ತ ವಿಡಿಯೋ ಮಾಡಕತ್ತಾರ ಸರ್.
ಫುಲ್ ಖುಷಿಯಾಗಿದೆ ಸರ್. ನಮಗಿಂತ ನಮ್ಮ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಫುಲ್ ಖುಷಿ ಆಗಿದೆ.
ಹ್ಞೂ,
ಮುಂದಿನ ನಿಮ್ಮ ಕನಸು?
ಆಯ್ತು ಆಯ್ತು.
ಸರ್, ಪಿ ಯು ಸೈನ್ಸ್ ಮಾಡಿಕೊಂಡು ಆ ನಂತರ I A S officer ಆಗಬೇಕು.
ಆಯ್ತು.